ಜೈ ಭಾರತ್, ವಂದೇ ಮಾತರಂ. ಬಿಜೆಪಿಯಲ್ಲಿ ಯಾವುದು ಕೂಡ ಸರಿಯಿಲ್ಲ, ಮತ್ತೊಮ್ಮೆ ಪ್ರೂವ್ ಆಗಿದೆ. ಈ ನಿರ್ಧಾರದಿಂದ ಬಿಜೆಪಿ ಮೇಲೆ ಯಾವ ರೀತಿಯ ಒಂದು ಇಂಪ್ಯಾಕ್ಟ್ ಬೀಳಲಿದೆ ಅನ್ನೋದು ನೋಡಬೇಕಾಗಿದೆ. ಈ ಬಿಜೆಪಿ ಪಕ್ಷದ ಶಿಸ್ತುವನ್ನು ಪದೇ ಪದೇ ಉಲ್ಲಂಘನೆ ಮಾಡಿದ್ದಕ್ಕಾಗಿ, ಹಾಗೆಯೇ ಬಿಜೆಪಿಯ ರಾಜ್ಯಾಧ್ಯಕ್ಷ ವಿರುದ್ಧ ಪದೇ ಪದೇ ಮಾತನಾಡಿದ್ದಕ್ಕಾಗಿ ಬಸವಗೌಡ ಪಾಟೀಲ್ ಯತ್ನಾಳ್ ಅವರನ್ನು ಈ ಭಾರತೀಯ ಜನತಾ ಪಕ್ಷದಿಂದ ಹೊರಹಾಕಲಾಗಿದೆ. ಅವರನ್ನು ಪಕ್ಷದಿಂದ ಯಾಕೆ ಉಚ್ಚಾಟಿಸಲಾಯಿತು? ಇವರು ಬಿಜೆಪಿ ಪಕ್ಷದಲ್ಲಿ ಇದ್ರೂ ಕೂಡ ನಡೆದುಕೊಂಡ ದಾರಿ ಬೇರೆ ಬೇರೆಯಾಗುತ್ತಿತ್ತು. ಈ ಹಿಂದೆ ಪಕ್ಷಕ್ಕೆ ಡ್ಯಾಮೇಜ್ ಆಗುವಂತಹ ಅವರು ಹೇಳಿಕೆಯನ್ನು ಕೊಡ್ತಿದ್ರು. ಇನ್ನು ರಾಜ್ಯಾಧ್ಯಕ್ಷನ ವಿರುದ್ಧವೂ ಕೂಡ ಹೇಳಿಕೆಯನ್ನು ಕೊಡ್ತಿದ್ರು. ಪಕ್ಷದಲ್ಲಿರುವ ಈ ಆಂತರಿಕ ಕಲಹವನ್ನು ಹೊರಗಡೆಯಲ್ಲಿ ಹೇಳುತ್ತಿದ್ರು. ಹೀಗೆ ಕೆಲವೊಂದು ಅವರ ಮೇಲೆ ಒಂದು ಕಂಪ್ಲೇಂಟ್ ಇತ್ತು. ಇನ್ನು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ವಕ್ಫ್ ವಿಚಾರದವಾಗಿ ಒಂದು ಪ್ರತಿಭಟನೆ ನಡೆಯುತ್ತೆ. ಆ ಪ್ರತಿಭಟನೆಯಲ್ಲಿ ಈ ಯತ್ನಾಳ್ ಒಂದು ಸಪರೇಟ್ ಆಗಿ ಪ್ರತಿಭಟನೆ ನಡೆಸುತ್ತಾರೆ ಹಾಗೂ ಬಿಜೆಪಿಗರು ಒಂದು ಬೇರೆನೆ ಪ್ರತಿಭಟನೆ ನಡೆಸುತ್ತಾರೆ. ಅಲ್ಲಿಂದಲೇ ಇವರಿಬ್ಬರ ನಡುವೆ ಏನು ಸರಿ ಇಲ್ಲ ಅನ್ನೋ ಒಂದು ಮುನ್ಸೂಚನೆ ಸಿಕ್ಕಿತ್ತು. ಇದು ಹೋಗ್ತಾ ಹೋಗ್ತಾ ಈ ಡಿಸ್ಟೆನ್ಸ್ ಏನಿದೆ ಅದು ಹೆಚ್ಚುತ್ತಾನೆ ಹೋಗುತ್ತೆ. ಅವರು ಬಿಜೆಪಿ ನಾಯಕರ ವಿರುದ್ಧ ಹೇಳಿಕೆಗಳನ್ನು ಕೂಡ ಕೊಡ್ತಿದ್ರು. ಇದರಿಂದ ಪಕ್ಷಕ್ಕೆ ಡ್ಯಾಮೇಜ್ ಆಗ್ತಿದೆ ಅಂತ ಅವರ ಮೇಲೆ ಒಂದು ಕಂಪ್ಲೇಂಟ್ ಕೂಡ ಮಾಡಿದ್ರು. ಮತ್ತೊಂದೇನಂದ್ರೆ, ಈ ವಿಜಯೇಂದ್ರ ಅವರ ಮೇಲೂ ಕೂಡ ಕೆಲವೊಂದು ಹೇಳಿಕೆಯನ್ನು ಕೂಡ ಕೊಡ್ತಿದ್ರು. ಯಡಿಯೂರಪ್ಪ ಯಡಿಯೂರಪ್ಪ ಅವರ ಮಗ, ಈ ವಂಶ ಪಾರಂಪರಿಕವಾಗಿ ಅವರಿಗೆ ಸ್ಥಾನ ಸಿಗುತ್ತೆ, ಆದ್ರೆ ಬೇರೆಯವರಿಗೆ ಹಾಗಲ್ಲ. ವಿಜಯೇಂದ್ರ ಅವರು ಈ ಬಿಜೆಪಿ ರಾಜ್ಯಾಧ್ಯಕ್ಷ ಆಗುವುದು ಕೂಡ ಅವರಿಗೆ ಇಷ್ಟವಿರಲಿಲ್ಲ. ವಿಜಯೇಂದ್ರ ಅವರ ಕೆಲವು ನೀತಿಗಳು ಕೂಡ ಇವರಿಗೆ ಸರಿ ಕಾಣಿಸಲಿಲ್ಲ. ಇನ್ನು ಕೆಲವು ರಾಜ್ಯಾಧ್ಯಕ್ಷರ ನಿರ್ಧಾರಗಳನ್ನೇ ಇವರು ಪ್ರಶ್ನಿಸುತ್ತಿದ್ರು. ಅವರಿಗೆ ಏನು ಒಂದು ಸರಿ ಎನ್ನಿಸುತ್ತಿದ್ದೋ ಅದನ್ನೇ ಮಾಡ್ತಿದ್ರು. ಇಲ್ಲಿ ಒಂದೇ ಕೈಯಲ್ಲಿ ಚಪ್ಪಲೆ ತಟ್ಟಲು ಕೂಡ ಆಗಲ್ಲ, ಎರಡು ಕೈಯಿಂದಲೂ ಮಾತ್ರ. ಇಲ್ಲಿ ಕೂಡ ಹಾಗೇನೆ. ಇಲ್ಲಿ ಕೇವಲ ಯತ್ನಾಳ್ ಅವರ ತಪ್ಪು ಅಂತ ಹೇಳಕ್ಕಾಗಲ್ಲ, ಇಬ್ಬರಿಂದಲೂ ಕೆಲವೊಂದು ಘಟನೆಗಳು ಕೂಡ ನಡೆದಿದೆ. ಯತ್ನಾಳ್ ಅವರು ಉತ್ತರ ಕರ್ನಾಟಕದ ಕೆಲವು ನ್ಯೂನತೆಗಳನ್ನು ಎತ್ತಿ ತೋರಿಸುತ್ತಿದ್ರು. ಅಂದ್ರೆ ಆ ಭಾಗಗಳಲ್ಲಿ ಅಭಿವೃದ್ಧಿ ಆಗ್ತಾ ಇರಲಿಲ್ಲ. ಈ ಉತ್ತರ ಕರ್ನಾಟಕದಲ್ಲಿ ಆಗುತ್ತಿರುವ ಅನ್ಯಾಯ ವಿರುದ್ಧನೂ ಕೂಡ ಅವರು ಹೋರಾಟ ನಡೆಸುತ್ತಿದ್ರು. ಹೀಗೆ ಕೆಲವೊಂದು ಹೋರಾಟಗಳೆಲ್ಲ ಅವರು ಏಕಾಂಗಿ ಮಾಡ್ತಿದ್ರು. ಇದರಲ್ಲಿ ಬಿಜೆಪಿ ಪಕ್ಷದ ಕೆಲವು ನಾಯಕರು ಭಾಗಿಯಾಗಿರುತ್ತಿರಲಿಲ್ಲ. ಇದನ್ನೆಲ್ಲ ಗಮನಿಸುತ್ತಿದ್ದ ಈ ಬಿಜೆಪಿ ಹೈಕಮಾಂಡ್ ಅವರಿಗೆ ಒಂದು ವಾರ್ನಿಂಗ್ ಅನ್ನು ಕೂಡ ಕೊಡುತ್ತೆ. ಆದರೆ ಈಗ ಅವರನ್ನು ಪಕ್ಷದಿಂದಲೇ ಉಚ್ಚಾಟಿಸಲಾಗಿದೆ. ಹಾಗಾದರೆ ಅವರ ಮುಂದಿನ ನಡೆ ಏನಾಗಿರಬಹುದು? ಅದು ನಿಗೂಢವಾಗಿದೆ. ಅವರು ಬೇರೆ ಪಕ್ಷದ ಜೊತೆ ಸೇರಿಕೊಳ್ಳುತ್ತಾರಾ ಅಥವಾ ತಮ್ಮದೇ ಆದ ಪಕ್ಷವನ್ನು ರಚಿಸುತ್ತಾರಾ? ಹೀಗೆ ಹತ್ತು ಹಲವು ಕ್ವಶನ್ಗಳು ಮೂಡುವುದು ಸಹಜ. ಬಿಜೆಪಿಯ ಈ ನಿರ್ಧಾರದಿಂದ ಯತ್ನಾಳ್ ಅವರ ಅಭಿಮಾನಿಗಳಿಗೆ ಒಂದು ನಿರಾಸೆ ಕೂಡ ಆಗಿದೆ. ಇನ್ನು ಮುಂಬರುವ ದಿನಗಳಲ್ಲಿ ಇದರ ಬಗ್ಗೆ ಸಂಪೂರ್ಣವಾಗಿ ನಮಗೆ ಉತ್ತರ ಸಿಗಲಿದೆ.